ಬೇತೆ ಬೇತೆ ಸ್ಪೀಕರ್ ನಕ್ಲು ಬತ್ತ ಪಾತೆರ್ಪೇರು.
ತುಕತೆ ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಪೂರ್ವದ ಮಾತುಗಳಲ್ಲಿ ಏಕಾದಶಿಯ ಸ್ವರೂಪವನ್ನ ಪರಿಚಯಿಸಿ ಅದರ ಮಹತ್ವವನ್ನು ತಿಳಿಸಿ, ಯಾವುದರ ಸಂಪರ್ಕದಿಂದಾಗಿ ಏಕಾದಶಿಗೆ ಉಪವಾಸದ ಪ್ರಕ್ರಿಯೆಯಲ್ಲಿ ತೊಡಕುಂಟಾಗತ್ತೆ ಅನ್ನೋದನ್ನು ತಿಳಿಸಿದ್ರು. ನಾಲ್ಕು ಗಳಿಗೆ ಪೂರ್ವದ ಅರುಣೋದಯ ಅನ್ನೋದನ್ನ ದಶಮಿ ಸಂಪರ್ಕಿಸಿದ್ರೆ ಆ ದಿನ ಏಕಾದಶಿಯ ಉಪವಾಸದ ವ್ರತವನ್ನ ನಡೆಸಿದ್ರೆ ಅದು ಬಹಳ ಅದ್ರ ಅದ್ರ ಒಟ್ಟು ಅಭಿಪ್ರಾಯ ಆ ದಿವಸ ಬಿಡಿ ಅಂತ. ಏನೋ ಆಗತ್ತೆ, ಹಾಗಾಗತ್ತೆ, ಹೀಗಾಗತ್ತೆ ಹೇಳುವುದೆಲ್ಲ ಕೇವಲ ಒಂದು ನಮಗೆ ಎಚ್ಚರಿಕೆ ಕೊಡ್ಲಿಕ್ಕಷ್ಟೇ ಹೊರತು ಅದರ ಪ್ರಧಾನ ಉದ್ದೇಶ ಸರಿಯಾದ ದಿವ್ ದಿವಸದಲ್ಲಿ ಮಾಡಬೇಕು ಅಂತ. ಅದಕ್ಕಾಗಿ ಅವರು ಹೇಳಿದ್ರು, ನಿಮ್ಗೆ ಒಳ್ಳೆಯ ಪರಿಸ್ಥಿತಿಗಳು ಮುಂದುವರಿಬೇಕು ಅಂತ ಆದ್ರೆ ಈ ಏಕಾದಶಿಯಲ್ಲೂ ಹೆಚ್ಚಿನ ಗಮನ ವಹಿಸಬೇಕು ಅನ್ನೋದನ್ನು ಹೇಳಲಿಕ್ಕೆ ಈ ಮಾತು ಬಂತು. ಪುತ್ರ ಪೌತ್ರ ವಿವೃತ್ಯರ್ಥಂ ದ್ವಾದಶ್ಯಾಮ ಉಪವಾಸೇ ತತ್ರ ಕೃತುಶತಂ ಪುಣ್ಯಂ ತ್ರಯೋದಶ್ಯಾಂತು ಪಾರಣಂ ಅನ್ನುವ ಮಾತು ಬಂತು. ಮುಂದೆ ಉದಯಾತ್ ಪ್ರಾಕ್ತ್ಯುಘಟಿಕಾ ವ್ಯಾಪಿನ್ನೇಕಾದಶಿ ಯದಾ ಸಂಕೀರ್ಣೇಕಾದಶಿ ನಾಮ ವರ್ಜ್ಯ ಧರ್ಮಾರ್ಥಕಾಂಕ್ಷಿಭಿ. ಸೂರ್ಯ ಮೂಡುವ ಮುನ್ನ ಎರಡು ಗಳಿಗೆ ಕಾಲ ಏಕಾದಶಿ ಇದ್ರೆ ಅದಕ್ಕೆ ಸಂಕೀರ್ಣ ಏಕಾದಶಿ ಅಂತಾರೆ. ವಿದ್ಧ ಏಕಾದಶಿಯಲ್ಲೇ ಇನ್ನೊಂದು ವಿಭಾಗ ಅಂದ್ರೆ ಸೂರ್ಯ ಮೂಡುವ ಮುನ್ನ ಎರಡು ಗಳಿಗೆ ಏಕಾದಶಿ ಇದೆ ಅಂದ್ರೆ ಅದರ ಮುನ್ನದ ಎರಡು ಗಳಿಗೆ ದಶಮಿ ಇದೆ ಅಂತ ಅರ್ಥ. ಅದು ವಿದ್ಧವೇ. ವಿದ್ಧದಲ್ಲಿ ಕೆಲವೊಂದ್ ಸರ್ತಿ ಏನು ಅಂದ್ರೆ ನಮಗೆ ಸ್ಪಷ್ಟವಾಗಿ ಆ ತಿಥಿಯ ಇರುವಿಕೆ ಗೊತ್ತಾಗುದಿಲ್ಲ. ಒಟ್ಟು ಇದರ ಮಧ್ಯದಲ್ಲಿ ಎಲ್ಲೋ ಸ್ಪರ್ಶ ಇದೆ ಅಂತ ನಮಗೆ ಅನ್ಸುತ್ತೆ. ಈಗ ಎರಡು ಮೂರು ಗಣಿತಗಳನ್ನು ನೋಡಿದಾಗ ಕೆಲವುದ್ರಲ್ಲಿ ಇದೆ, ಕೆಲವುದ್ರಲ್ಲಿ ಇಲ್ಲ ಅನ್ನುವ ಈ ಸಂದೇಹಗಳೆಲ್ಲ ಉಂಟಾಗುತ್ತೆ. ಕೆಲವರು ಕೇಳಿದ್ದು ಇತ್ತು, ಏನು ಅಂದ್ರೆ ಏಕಾದಶಿಯ ವ್ರತವನ್ನ ಆಚರಣೆ ಮಾಡುವಾಗ ನಮಗೆ ಒಬ್ರು ಒಂಥರ ಆಚರಣೆ ಮಾಡ್ತಿರ್ತಾರೆ, ಅವಾಗ ನಾವು ಅದನ್ನ ಆ ಗೊತ್ತಾಗ್ಲಿಲ್ಲ, ಗೊತ್ತಾಗದೆ ನಾವು ಅದರ ಹಿಂದಿನ ದಿವಸವೋ ಮುಂದಿನ ದಿವಸವೋ ಮಾಡ್ತೇವೆ ಅಂತ.
ಅಂದ್ರೆ ನಮ್ಗೆ ಭಾರತದ ಆ ಪ್ರವೃತ್ತಿಯನ್ನು ಒಂಚೂರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕೇವಲ ಬ್ಲೈಂಡ್ ಆಗಿ ಮಾಡುವುದನ್ನ ಶಾಸ್ತ್ರ ಯಾವತ್ತೂ ಒಪ್ಪಲ್ಲ. ಹಾಗಂತ ಹೇಳಿ ಇದೊಂದು ದೊಡ್ಡ ಆ ಬ್ರಹ್ಮವಿದ್ಯೆ ಏನಲ್ಲ. ಪಂಚಾಂಗವನ್ನು ನೋಡುವುದೊಂಚೂರು ಅಭ್ಯಾಸ ಮಾಡಿದ್ರೆ, ಕ್ಯಾಲೆಂಡರ್ನಲ್ಲಿ ಕೆಲವೊಮ್ಮೆ ಹಾಕಿರ್ತಾರೆ, ಅವರಿಗೇನು ಅಂದ್ರೆ ಯಾವ್ದಾದ್ರೂ ಈಗಾಗಲೇ ಸಿದ್ಧವಾಗಿರುವಂತಹ ಒಂದು ಕ್ಯಾಲೆಂಡರ್ ಅನ್ನು ಇಟ್ಕೊಂಡು ಆ ಅಥವಾ ಪಂಚಾಂಗವನ್ನು ಇಟ್ಕೊಂಡು ಅದನ್ನ ತಮ್ಮ ಮುದ್ರಣದಲ್ಲಿ ತೋರಿಸ್ತಾರೆ. ಆ ಮುದ್ರಣದಲ್ಲಿ ಪ್ರಿಂಟ್ ಮಿಸ್ಟೇಕ್ ಇದ್ದು ಬಿಟ್ರಂತೂ ಗಳಿಗೆಗಳು ಎಲ್ಲೋ ಒಂದು ಚೂರು ಹೆಚ್ಚು ಕಮ್ಮಿ ಆಗಿ ಬಿಟ್ರೆ ಆವಾಗ ನಮ್ಗೆ ಆಚರಣೆ ಮಾಡಬೇಕಾದ ವ್ಯವಸ್ಥೆಯಲ್ಲೇ ತಪ್ಪಾಗಿ ಕಲ್ಪನೆ ಉಂಟಾಗುತ್ತೆ. ಅದರಿಂದಾಗಿ ಸ್ವಲ್ಪ ಗಂಭೀರವಾಗಿ ಆ ಚಿಂತ್ ಅಂದ್ರೆ ಹ್ಮ್ ಕಾಲದ ಬಗ್ಗೆ ಗೊತ್ತಿರುವ ಪಂಚಾಂಗಗಳನ್ನು ನೋಡಿದ್ರೆ ಹೆಚ್ಚು ಅನುಕೂಲ. ಅದರಲ್ಲಿ ಶಾಸ್ತ್ರ ಸಿದ್ಧ ಪಂಚಾಂಗ, ಇವತ್ತಿನ ದೃಕ್ಕನ್ನ ಅನುಭವಿಸುವ ಅನುಸರಿಸುವ ಪಂಚಾಂಗಗಳಿದ್ದಾಗ ಹೆಚ್ಚು ಆ ಬೇರೆದ್ರೆಲ್ಲ ಸರಿ ಇರುತ್ತೆ. ಬೇರೆದ್ರಲ್ಲಿ ನಮ್ಗೆ ಹೆಚ್ಚು ಯಾವುದೇ ಪಂಚಾಂಗದಲ್ಲೂ ಲೆಕ್ಕದ ವಿಷಯದಲ್ಲಿ ತುಂಬಾ ವ್ಯತ್ಯಾಸ ಅಂತ ಇರುವುದಿಲ್ಲ. ಅವರವರ ಆಚರಣೆಯ ದೃಷ್ಟಿಯಿಂದ ಪ್ರತಿಯೊಬ್ಬರು ಅವರವರ ಪಂಚಾಂಗಗಳನ್ನ ಅಂದ್ರೆ ತಮ್ಮ ತಮ್ಮ ವಿಶೇಷ ದಿನಗಳನ್ನು ಗುರುತಿಸ್ಲಿಕ್ಕೆ, ಯಾಕಂದ್ರೆ ಆ ಸಂಪ್ರದಾಯದವರಿಗೆ ಮಾತ್ರ ಆ ದಿನ ವಿಶೇಷಗಳು ಗೊತ್ತಿರುತ್ತೆ. ಅದನ್ನಾಗಿ ಅದು ಬಿಟ್ಟು ಹೋಗಬಾರದು ಅನ್ನುವ ಕಾರಣಕ್ಕಾಗಿ ಹಲವು ಪಂಚಾಂಗಗಳು ನಮ್ಗೆ ಕಾಣುತ್ತೆ. ಆದ್ರೆ ಎಲ್ಲದರ ಅದರಲ್ಲಿ ವ್ಯತ್ಯಾಸವೇ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದ್ರೆ ಪ್ರಧಾನವಾಗಿ ಅಷ್ಟು ಪಂಚಾಂಗಗಳು ಬರ್ಲಿಕ್ಕೆ ಕಾರಣ ಆದದ್ದು ಅವರವರ ಆ ದಿನಮಾನದ ಆ ವಿಶೇಷ ದಿ ಅಂದ್ರೆ ಪರಂಪರೆಯಿಂದ ಬಂದ ದಿನಗಳನ್ನೆಲ್ಲ. ಯಾಕಂದ್ರೆ ಒಂದು ಪಂಚಾಂಗ ಅಥವಾ ಒಂದು ಕ್ಯಾಲೆಂಡರು ದೇಶಾದ್ಯಂತ ಇರುವ ಎಲ್ಲಾ ಆ ಮತೀಯರ ಅಥವಾ ಎಲ್ಲಾ ಸಂಪ್ರದಾಯದವರ ಎಲ್ಲಾ ಸಂಸ್ಕೃತಿಯವರ ದಿನಗಳನ್ನ ಗುರುತಿಸಿ ಹಾಕುವುದು ಕಷ್ಟ. ಹಾಕಿದ್ರು ಯಾವುದಕ್ಕೆ ಮಹತ್ವ ಕೊಡಬೇಕು, ಯಾವುದಕ್ಕೆ ಅಷ್ಟು ಮಹತ್ವ ಕೊಡ್ಬೇಕಾಗಿಲ್ಲ ಅಂತ ಗೊತ್ತಾಗುದಿಲ್ಲ. ಆಗ ಅವರವ್ರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ತಮ್ಮ ಪಂಗಡದವರಿಗೆ, ಸಂಪ್ರದಾಯದವರಿಗೆ ಆಯಾ ವಿಶೇಷ ದಿನಗಳು ಗುರುತು ಬರ್ಲಿ ಅಂತ ಅನ್ನುವ ದೃಷ್ಟಿಯಿಂದ ಹಲವು ಪಂಚಾಂಗಗಳು ಕಾಣಿಸ್ತವೆ. ಆದ್ರೆ ಅಷ್ಟು ಪಂಚಾಂಗಗಳಲ್ಲಿ ಎಲ್ಲವೂ ಒಂದಕ್ಕಿಂತ ಒಂದು ನೂರಕ್ಕೆ ನೂರು ಪಟ್ಟು ಭಿನ್ನ ಅನ್ನುವ ಅಭಿಪ್ರಾಯ ಅಲ್ಲ. ಆದ್ರೆ ಅದರಲ್ಲೂ ಭಿನ್ನತೆ ಇದೆ. ಭಿನ್ನತೆ ಇದೆ ಅಂದ್ರೆ ಆ ಲೆಕ್ಕದಲ್ಲಿ ಒಂದು ಗಳಿಗೆ ಹಿಂದೆ ಮುಂದೆ ಇತ್ಯಾದಿಗಳಾಗುವುದಿರುತ್ತೆ. ಬೇರೆ ತಿಥಿಗಳಿಗಾಗುವಾಗ ಇದು ಸಮಸ್ಯೆ ಆಗುವುದಿಲ್ಲ. ಸಮಸ್ಯೆ ಆಗುವುದು ಎಲ್ಲಿ ಅಂತಂದ್ರೆ ಈ ಏಕಾದಶಿಯ ನಿರ್ಣಯವನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ. ಅದು ವಿದ್ಧವೋ ಒಂದು ಗಳಿಗೆ ಹೆಚ್ಚು ಕಮ್ಮಿ ಆದ್ರೆ ಅದು ಅಕಸ್ಮಾತ್ ದಶಮಿ ಏಕಾದಶಿಯ ಸ್ಪರ್ಶಕ್ಕಿಂತ ಮುಂಚೆಯೇ ಮುಗಿದು ಹೋದ ಪಂಚಾಂಗದಲ್ಲಿ ವಿದ್ಧ ಇಲ್ಲ ಅಂತಾಗುತ್ತೆ. ಒಂದು ಗಳಿಗೆ ಜಾಸ್ತಿ ಇದ್ದಾಗ ಏಕಾದಶಿಯ ಕೊನೆಗೆ ಅಂದ್ರೆ ದಶಮಿಯ ಕೊನೆಗೆ ಏಕಾದಶಿಯ ಪೂರ್ವದ ನಾಲ್ಕು ಗಳಿಗೆ ಸೂರ್ಯೋದಯಕ್ಕಿಂತ ಇದ್ದದ್ದನ್ನು ಸ್ಪರ್ಶಿಸಿದ್ರೆ ಆಗ ಅದು ವರ್ಜ್ಯವಾದ ಏಕಾದಶಿ ಆಗ್ಬಿಡುತ್ತೆ. ಇದರಲ್ಲಿ ಅಕಸ್ಮಾತ್ ಈ ಪಂಚಾಂಗದಲ್ಲಿ ಎಲ್ಲ ಕಡೆನೂ ಸಾಮಾನ್ಯ ಒಂದೇ ತರ, ಅಂದ್ರೆ ಹೆಚ್ಚು ಕಮ್ಮಿ ಇದ್ರೂ ಕೂಡ, ಒಂದೆರಡು ಗಳಿಗೆ ಹೆಚ್ಚು ಕಮ್ಮಿ ಇದ್ರೂ ಕೂಡ ಪೂರ್ವದ ನಾಲ್ಕು ಗಳಿಗೆ ಸಂಪರ್ಕ ಇಲ್ಲದೆ ಹೋದಾಗ ಒಂದೇ ತರ ಆಗ್ಬಿಡುತ್ತೆ. ಆದ್ರೆ ಕೆಲವು ಬಾರಿ ಅದು ಕೊನೆಯ ಗಳಿಗೆಯೇ ಲೆಕ್ಕಾಚಾರದ ನಿರ್ಣಯ ನಿರ್ಣಾಯಕವಾದದ್ರಿಂದ ಅಲ್ಲಿ ಹೆಚ್ಚು ಕಮ್ಮಿ ಆದಾಗ ಮತ್ತೆ ಈ ಗಳಿಗೆಯ ವ್ಯತ್ಯಾಸ ಯಾಕೆ ಆಗತ್ತೆ ಅನ್ನೋದು ಕೂಡ ಆ ಸುಮಾರು ಒಂದು ಎರಡು ಮೂರು ವ್ಯವಸ್ಥೆಗಳಿವೆ. ಈ ಸೂರ್ಯ ಸಿದ್ಧಾಂತ, ಆರ್ಯಭಟೀಯ ಸಿದ್ಧಾಂತ, ದೃಗ್ಗಣಿತ ಅಂತ. ಈ ಇದರಲ್ಲಿ ಮತ್ತೆ ಆ ವ್ಯತ್ ಅಂದ್ರೆ ಇದಕ್ಕೆ ಹೊರತಾಗಿ ಇನ್ನು ನೂರಾರು ತರದ ಚಿಂತನೆಗಳು ಏನೇ ಇದ್ರೂ ಕೂಡ ಇದರಿಂದಲೇನೆ, ಇದರ ಅಡಿಪಾಯದಲ್ಲೇ ಅದು ಹೊರಟವುಗಳಾದ್ರಿಂದ ಇವುಗಳಲ್ಲಿ ಲೆಕ್ಕವನ್ನ ಮಾಡಿಕೊಳ್ಳುವುದಕ್ಕೆ ಕೆಲವು ಸೂತ್ರಗಳನ್ನ ಹಾಕಿಕೊಟ್ಟ ಸಂಗತಿಗಳು ಸ್ವಲ್ಪ ವ್ಯತ್ಯಾಸ ಆದಾಗ ಗಳಿಗೆಗಳು ವ್ಯತ್ಯಾಸ ಬರುತ್ತೆ. ಕೆಲವೊಮ್ಮೆ ಸ್ಥಳದಿಂದ, ಪ್ರದೇಶದ ವ್ಯತ್ಯಾಸದಿಂದಲೂ ಕೂಡ ಕೆಲವು ಕಡೆಗೆ ವಿದ್ಧ ಆಗುತ್ತೆ, ಕೆಲವು ಕಡೆಗೆ ವಿದ್ಧ ಆಗಲ್ಲ ಅನ್ನುವ ಈ ಎಲ್ಲ ಅಂಶಗಳಿರ್ತವೆ. ಈ ಹಿನ್ನೆಲೆಯಲ್ಲಿ ಅದು ದೇಶತಃ ನಾವು ಹೇಳ್ಬೋದು, ಅಯ್ಯೋ ಎಲ್ಲಾ ದೇಶಕ್ಕೂ ಒಂದೇ ತರ ತಾನೇ ಗ್ರಹ ನಕ್ಷತ್ರಗಳ ಚಲನೆ ಅಂತ. ಹೌದು, ಆದ್ರೆ ಸೂರ್ಯೋದಯ ಸೂರ್ಯೋದಯ ಸೂರ್ಯಾಸ್ತದಲ್ಲಿ ವ್ಯತ್ಯಾಸ ಇದೆಯೋ ಇಲ್ವೋ? ಇರುತ್ತೆ. ಅಂದಮೇಲೆ ಈ ವಿಷಯದಲ್ಲೂ ಕೂಡ ಕೆಲವೊಂದ್ ಸರ್ತಿ ಅಂದ್ರೆ ಬರೀ ಒಂದು ಆ ಐವತ್ತು ನೂರು ಕಿಲೋಮೀಟರ್ಗಳ ವ್ಯತ್ಯಾಸದಲ್ಲಿ ಇಷ್ಟು ಅಂತರ ಕಾಣುವುದಿಲ್ಲ. ಸುಮಾರು ಒಂದು ಮುನ್ನೂರು ನಾಲ್ನೂರು ಕಿಲೋಮೀಟರ್ಗಳ ವ್ಯತ್ಯಾಸ ಆದಾಗ ಕೆಲವೊಂದು ಸರ್ತಿ ಸೂಕ್ಷ್ಮವಾದ ಅಂತರಗಳಿದೆ ಅಂತ ಅನ್ಸಿದಾಗ ಬದಲಾವಣೆಗಳು ಆಗುವ ಸಾಧ್ಯತೆಗಳಿರ್ತವೆ. ಆದ್ರಿಂದಾಗಿ ಆ ಸಂಕೀರ್ಣ ಅನ್ನುವ ಶಬ್ದವನ್ನು ಬಳಸಿದ್ದು ನಮಗೆ ಅದರ ಲೆಕ್ಕಾಚಾರದಲ್ಲಿ ಸ್ವಲ್ಪ ಸಂದೇಹ ಉಂಟಾಗುವಂತಹ ಸ್ಥಿತಿ ಬಂದಾಗ ಅದನ್ನು ಬಿಟ್ಟು ಬಿಡಬೇಕು. ಅದಕ್ಕೆ ಅವ್ರು ಹೇಳಿದ್ದು ಆ ಉದಯಾತ್ ಪ್ರಾಗ್ ದ್ವಿಘಟಿಕಾ ವ್ಯಾಪಿನ್ ಏಕಾದಶಿ ಯದಾ ಸಂಕೀರ್ಣ ಏಕಾದಶಿ ನಾಮ ವರ್ಜ್ಯ ಧರ್ಮಾರ್ಥಕಾಂಕ್ಷಿಭಿಹಿ. ಧರ್ಮಾರ್ಥಗಳ ಸರಿಯಾದ ಪ್ರವೃತ್ತಿಯನ್ನ ಬಯಸುವವರು, ಅದರಿಂದ ಸರಿಯಾದ ಲಾಭವನ್ನು ಹೊಂದಬೇಕು ಅಂತ ಅಂದುಕೊಂಡವರು ಸ್ವಲ್ಪ ಡೌಟ್ ಇರುವ ತರ ಏನಾದ್ರೂ ಏಕಾದಶಿ ಅಂದ್ರೆ ನಾವು ಯಾವುದನ್ನ ಆಶ್ರಯಿಸ್ ಆಶ್ರಯಿಸ್ಬೇಕು ಅಂದ್ರೆ, ಮೊದಲನೇದಾಗಿ ಒಂದು ಬೇಸಿಕ್ ಪಂಚಾಂಗವನ್ನ ತಿಳ್ಕೊಳ್ಳುವ ಆ ಪ್ರಯತ್ನವನ್ನ ಮಾಡಬೇಕು. ಪಂಚಾಂಗದಲ್ಲಿ ಅಲ್ಲಿ ಘಟಿಕೆ ಘಟಿಗಳನ್ನ ಹಾಕಿರ್ತಾರೆ. ಅದು ಕೆಲವೊಂದ್ ಸರ್ತಿ ನಮಗೆ ಆ ತಿಳಿದವರು ಅದನ್ನು ಕ್ಯಾಲೆಂಡರ್ ರೂಪದಲ್ಲಿ ಮಾಡಿದ್ರೆ ಅದು ಪಂಚಾಂಗವೇ, ಪಂಚಾಂಗ ಅಲ್ಲ. ಅದು ಆಕೃತಿಯಿಂದ ಪಂಚಾಂಗವು ಕ್ಯಾಲೆಂಡರ್ ಅಂತ ತೀರ್ಮಾನ ಮಾಡುವುದಲ್ಲ. ಕ್ಯಾಲೆಂಡರ್ ಅಂತ ನಾವು ಶಬ್ದ ಬಳಸುವಂತದ್ದು ಬರೀ ವರ್ಷದ ದಿನಗಳನ್ನೇ ಪ್ರಧಾನವಾಗಿಟ್ಟುಕೊಂಡಾಗ ಡೇಟ್ ಅಂತ ನಾವು ಗಮನಿಸಿ ಹೇಳುವುದನ್ನ ಕ್ಯಾಲೆಂಡರ್ ಅಂತೀವಿ. ಪಂಚ ಅಂಗಗಳೇ ಪ್ರಧಾನವಾಗಿ, ಅದು ಒಂದು ಅಂಶವಾಗಿ ಅವರಿಗೂ ಅದನ್ನು ಬಿಡಬೇಕು ಅಂತ ಏನಿಲ್ಲ. ಬಹಳ ಪ್ರಾಚೀನರು ಈ ಉಳಿದ ಗಣ ಗಣನೆಯನ್ನ ಏನು ತಿರಸ್ಕಾರ ಮಾಡಿ ತಮ್ಮದೇ ಸಿದ್ಧ ಆಗ್ಬೇಕು ಅಂತ ಯಾವತ್ತೂ ಅನ್ಕೊಳ್ಳಿಲ್ಲ. ಅವರು ಬಹಳ ಆ ಹೊಸ್ ಒಳ್ಳೆಯದನ್ನ ಎಲ್ಲಿಂದ ಬಂದಾಗಲೂ ಕೂಡ ಅದೊಂದು ಸೌಕರ್ಯ ಆಗತ್ತೆ ಅಂತಂದಾಗ ಅದನ್ನು ಸ್ವೀಕರಿಸಿದ್ರು. ಸ್ವೀಕರಿಸಿ ಅದರ ಜೊತೆಗೇನೆ ನಮ್ಮ ಆಲೋಚನೆ ನಮ್ಮ ಪ್ರಾಚೀನತೆಯನ್ನು ಬಿಟ್ಟು ಹೋಗಬಾರದು ಅನ್ನುವ ಹಿನ್ನೆಲೆಯಲ್ಲಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳ ಜೊತೆಗೆ ಮಾಸ, ಆ ಮಾಸದಲ್ಲಿ ಮತ್ತೆ ಚಾಂದ್ರ, ಸೌರ ಮಾಸಗಳು, ಋತುಗಳು, ಅಯನಗಳು, ಸಂವತ್ಸರದ ಹೆಸರು, ಇದನ್ನೆಲ್ಲವನ್ನು ಜೋಡಿಸಿ ಒಟ್ಟಿಗೆ ಒಂದು ಕಡೆ ಕೊಟ್ಟಿರ್ತಾರೆ. ಹಾಗೆ ಕೊಟ್ಟಾಗ ನಮಗೆ ಅದನ್ನ ಅರ್ಥ ಮಾಡಿಕೊಳ್ಳುವುದು ಸುಲಭ ಆಗುತ್ತೆ. ಅದರಿಂದಾಗಿ ಯಾವುದನ್ನ ಆಶ್ರಯಿಸಬೇಕು ಅಂದ್ರೆ ಒಂದು ನಮ್ಮ ಮತ್ತೆ ಈ ವಿಚಾರದಲ್ಲಿ ನಮ್ಮ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಪಂಚಾಂಗವೇ ತಗೊಳ್ಬೇಕು, ಅದು ಇದೆಲ್ಲ ನಾನ್ ಲೆಕ್ಕಾಚಾರದ ದೃಷ್ಟಿಯಿಂದ ಯಾವುದು ಹೆಚ್ಚು ಗ್ರಹಣವನ್ನ ಹೊಂದಿಕೊಂಡು ದೃಗ್ಗಣಿತವನ್ನು ಅನುಸರಿಸಿರ್ತಾರೋ ಸದ್ಯಕ್ಕೆ ನಮ್ಗೆ ಅದೇ ಹೆಚ್ಚು ಆ ಆಶ್ರಯಕ್ಕೆ ಅರ್ಹ ಅಂತ ಭಾವಿಸ್ತಾ ಆ ಏಕಾದಶಿಯ ಮಹತ್ವವನ್ನ ಮತ್ತು ಒಂದು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ಪುತ್ರ ರಾಜ್ಯ ವಿವೃದ್ಧ್ಯರ್ಥಂ ದ್ವಾದಶ್ಯಾಂ ಉಪವಾಸನಂ ತತ್ರ ಕ್ರತುಶತಂ ಪುಣ್ಯಂ ತ್ರಯೋದಶ್ಯಾಂತು ಪಾರಣಂ. ಸಂದೇಹ ಬಂದಾಗ ತುಂಬಾ ಗೊಂದಲ ಉಂಟಾಯಿತು ಅಂತಂದಾಗ ಏಕಾದಶಿಯ ವಿಷಯದಲ್ಲಿ ಚರ್ಚೆಗಳೇ ನಡೀತಾ ಇದೆ. ನಮಗೆ ಸಾಮಾನ್ಯರು ನಮಗೆ ಹೆಚ್ಚು ಅದರ ಲೆಕ್ಕಾಚಾರಗಳು ತಿಳುವಳಿಕೆ ಬರಲಿಲ್ಲ ಅಂತಾದಾಗ ಮರು ದಿವಸ ದ್ವಾದಶಿಯ ದಿವಸನೇ ಉಪವಾಸ ಮಾಡಿ ತ್ರಯೋದಶಿಯ ದಿವಸ ಪಾಲನೆ ಮಾಡುವುದು ಅದು ನೂರಾರು ಯಾಗಗಳನ್ನು ಮಾಡಿದ ಸೌಖ್ಯವನ್ನ ಕೊಡುತ್ತೆ. ಅದರ ಜೊತೆಗೆ ದ್ವಾದಶಿಯ ಉಪವಾಸದಿಂದ ಒಂದು ವಿಶೇಷ ಫಲ ಇದೆ. ಒಂದು ಏಕಾದಶಿಯ ಆ ದೋಷವನ್ನ ಪರಿಹರಿಸಿಕೊಳ್ಳುವುದಕ್ಕೆ ಪಟ್ಟ ಪ್ರಯತ್ನ. ಎರಡನೇದು, ದ್ವಾದಶಿಯು ಹರಿವಾಸ ಹರಿವಾಸರವೇ ಆದದ್ರಿಂದ, ಭಗವಂತನಿಗೆ ಸಂಬಂಧಪಟ್ಟ ದಿನವೇ ಆದದ್ರಿಂದ, ಅದರಿಂದ ಲೌಕಿಕವಾದ ಫಲಗಳು ಆತನಿಗೆ ಇದೆ. ತನ್ನ ಅಧಿಕಾರ ವಿಸ್ತಾರಗೊಳ್ಳುತ್ತೆ, ಅದು ತನ್ನ ಪರಂಪರೆಯಲ್ಲೇ ಮುಂದುವರಿಯುತ್ತೆ, ಅದರಿಂದ ಪ್ರಜೆಗಳಿಗೆ ಕ್ಷೇಮ ಉಂಟಾಗುತ್ತೆ. ಇದೊಬ್ಬ ರಾಜನಾಗಿ ಅಥವಾ ಒಂದು ಅಧಿಕಾರದ ವಲಯದಲ್ಲಿದ್ದವನಿಗೆ ಸಿಕ್ಕಿದಂತಹ ಸೌಖ್ಯ. ಅದರಿಂದಾಗಿ ತ್ರಯೋದಶಿಯ ದಿವಸ ಪಾರಣೆ ಮಾಡುವುದು ಅದು ಒಂದು ವಿಶೇಷವಾದ ಪುಣ್ಯಪ್ರದವಾದ ಕಾರ್ಯ. ದಶಮಿ ಶೇಷ ಸಂಯುಕ್ತಾಂ ಗಾಂಧಾರ್ಯಾ ಸಮಪೋಷಿತಾ ತಸ್ಯಾಃ ಪುತ್ರಶತಂ ನಷ್ಟಂ ತಸ್ಮಾತ್ ತಾಂ ಪರಿವರ್ಜಯೇತ್. ಒಂದು ಪ್ರಸಂಗವನ್ನೇ ಹೇಳುತ್ತಾರೆ. ಈ ವಿದ್ಧ ಏಕಾದಶಿಯನ್ನ ಆಚರಣೆ ಮಾಡಿದ್ದರ ದುಸ್ ದುಸ್ಥಿತಿ ಅದು ಹೇಗಾಯಿತು ಅಂತ ಒಂದು ಉದಾಹರಣೆಯನ್ನ ಮಹಾಭಾರತದಲ್ಲೇ ಬಂದದ್ದನ್ನ ಹೇಳ್ತಾರೆ. ದಶಮೀ ಶೇಷ ಸಂಯುಕ್ತ, ದಶಮಿಯ ಅವಶೇಷವನ್ನ ಏಕಾದಶಿಯ ಕೊನೆಯ ಅರುಣೋದಯದ ಕಾಲದ ಸಂಪರ್ಕಕ್ಕೆ ಬಂದ್ರೆ ಅದನ್ನ ಶೇಷ ಸಂಯುಕ್ತ ಅಂತ ಕರೀತಾರೆ. ದಶಮಿಯ ಶೇಷದಿಂದ ಕೂಡಿದ ಏಕಾದಶಿಯನ್ನು ಗಾಂಧಾರಿಯ ಸಮಪೋಷಿತ, ಗಾಂಧಾರಿಯಿಂದ ಉಪವಾಸವ ಉಪವಾಸವಾಗಿ ಅದನ್ನು ಸ್ವೀಕರಿಸಲ್ಪಟ್ಟಿತು, ಅಥವಾ ಗಾಂಧಾರಿಯು ಆ ಉಪವಾಸ ಮಾಡಿದ್ಲು. ಏನಾಯ್ತು ಅದರಿಂದ? ತಸ್ಯಾಹ ಪುತ್ರಶತಂ ನಷ್ಟಂ. ಇದರ ಪರಿಣಾಮವಾಗಿ, ಇದು ಒಂದು ಪರಿಣಾಮ, ಇದು ಒಂದೇ ಪರಿಣಾಮದಿಂದ ಅವರ ದುರ್ ದುರ್ವರ್ತನೆಯು ಒಂದು ಕಾರಣ. ಆ ದುರ್ವರ್ತನೆಯ ಕಾರಣ ಮತ್ತು ಗಳಿಗೆ ಸರಿ ಹೊಂದುವುದು ಅನ್ನುವುದಕ್ಕೆ ಆ ಏಕಾದಶಿಯ ತಪ್ಪು ಆಚರಣೆಯ ಫಲವಾಗಿ ತನ್ನ ನೂರೂ ಜನ ಮಕ್ಕಳನ್ನ ಒಬ್ಬಳು ತಾಯಿಯಾಗಿ ಕರೀಲಿಕ್ಕೆ ಅಮ್ಮ ಅಂತ ಒಂದು ಬಾಯಿ ಉಳಿಲಿಲ್ಲ ಅನ್ನುವ ಸ್ಥಿತಿಯನ್ನು ಅನುಭವಿಸಿದ್ಲು ಅಂತಂದ್ರೆ ಅದಕ್ಕೆ ಕಾರಣ ತನ್ನ ಆಚರಣೆಯಲ್ಲಿ ಗಮನ ಕೊಡದೆ ಏನಾದ್ರೂ ಒಂದ್ ಮಾಡಿದ್ರೆ ಆಯ್ತು, ಹೇಗಾದ್ರೂ ಒಂದ್ ನಡೆದ್ರೆ ಆಯ್ತು, ನಮ್ಗೆ ಡೇಟ್ಗಳಲ್ಲಿ ಯಾವುದೇ ಇಂಥದ್ದೇ ದಿನ, ಇಂಥದ್ದೇ ತಿಥಿ, ಇಂಥದ್ದೇ ವಾರ ಹೀಗಾಗ್ಬೇಕು ಅಂತ ಅದಕ್ಕೆ ಯಾವ ನಿಯಮವೂ ಇಲ್ಲ. ಅದು ಸುಮ್ನೆ ಹನ್ನೆರಡು ಗಂಟೆ ಕಳೀತು ಅಂದ್ರೆ ಒಂದು ಡೇಟ್ ಅಷ್ಟೇ. ಅದು ಆಕಾಶಕಾಯದಲ್ಲಿ ಯಾವ ಗ್ರಹ ಯಾವ ದಿಕ್ಕಿನಿಂದ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ, ಇದು ಯಾವುದರ ಬಗ್ಗೆಯೂ ಅದಕ್ಕೆ ಕಾಳಜಿ ಇಲ್ಲ. ಅಲ್ಲ, ಅವ್ರ ಬರ್ ಅವರ ಆಚರಣೆಯ ಕ್ರಮ ಹಾಗೆ, ಅದು ಅಲ್ಲಿ ಬೇಕಿರುವುದಿಲ್ಲ. ಆದ್ರೆ ಇಲ್ಲಿ ಅದರ ವ್ಯವಸ್ಥೆ ಅಡಿಯಲ್ಲೇ ಅನೇಕ ಕರ್ಮಗಳು. ಜನವರಿ ಒಂದು ಅಂತ ನಮಗೆ ಹೊಸ ವರ್ಷದ ಆಚರಣೆ, ಆದ್ರೆ ಆಚರಣೆ ಮಾಡುವುದು ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ದೊಡ್ಡ ಪೂಜೆ ಕೊಡ್ತೇನೆ ಅಂತಂದ್ರೆ ಅದು ಉದ್ದೇಶ ಒಳ್ಳೆಯದಿರ್ಬಹುದು, ಏನಾದ್ರೂ ಒಳ್ಳೇದಾಗ್ಲಿ ಅಂತ. ಆದ್ರೆ ಗ್ರಹಿಸಿದ ದಿನ ಅದು ಅರ್ಧ ಆಚೆಯಿಂದ ಆಚರಣೆ, ಅರ್ಧ ಇಲ್ಲಿ ಪೂಜೆ ಅಂತ ನಮ್ಮ ಸಂ ಸಂಸ್ಕೃತಿಯ ಬೆರಕೆ. ಅದು ಯಾವ ರೀತಿಯಲ್ಲೂ ಕೂಡ ಅದನ್ನು ಪರಿಗ್ರಹಿಸ್ಲಿಕ್ಕೆ ಬರುವುದಿಲ್ಲ. ಪೂಜೆ ಮಾಡುವುದು ತಪ್ಪಲ್ಲ, ಆದ್ರೆ ಅದರ ಉದ್ದೇಶದ ಅಥವಾ ಸಂಸ್ಕೃತಿಯ ಬೆರಕೆಯ ಫಲ ಅನ್ನೋದು ಏನು ಏನು ಅಂತ ಗೊತ್ತಾಗುದಿಲ್ಲ. ಅದರಿಂದಾಗಿ ನಮ್ಗೆ ಸಂಬಂಧಪಟ್ಟ ಒಂದು ಹುಟ್ಟಿದ ದಿನ ಇದೆಲ್ಲವೂ ಕೂಡ ಪ್ರಕೃತಿಯಲ್ಲಿ ಒಂದು ಅದೇ ತರದ ಮತ್ತೊಂದು ಆಕಾಶಕಾಯಗಳ ಲೆಕ್ಕಾಚಾರ ಅವನ ದಿನವನ್ನು ನಿರ್ಧರಿಸುತ್ತೆ. ಆ ದಿನ ಅವನು ಆಚರಣೆ ಮಾಡಿದ್ರೆ ಅದು ನಿಜವಾಗಿಯೂ ಆ ತಿಥಿ, ಆ ನಕ್ಷತ್ರದ ಅಸ್ತಿತ್ವ ಅವನನ್ನ ಕಾಪಾಡ್ಲಿಕ್ಕೆ ಅವನು ಕೊಟ್ಟಂತಹ ಕೃತಜ್ಞತೆಗಳ ಕರ್ಮವನ್ನ, ಕೃತಜ್ಞತೆಯನ್ನು ಅರ್ಪಿಸುವ ದೃಷ್ಟಿಯಿಂದ ಮಾಡಿದ ಸತ್ಕರ್ಮವನ್ನ ಆಯಾ ದೇವತೆಗಳು, ನಕ್ಷತ್ರಾಭಿಮಾನಿಗಳು ಅಥವಾ ಉಳಿದಂತೆ, ಅಂದ್ರೆ ಅದು ಆ ಜಾಗೃತಿ ಆಗಿರುತ್ತೆ ಆ ದಿನ, ಅವನಿಗೆ ಸಂಬಂಧಪಟ್ಟ ಆ ದಿನ, ಅವನು ಹುಟ್ಟು ಹಬ್ಬದ ದಿನ ಆ ದೇವತೆಗಳು ಅವನಿಗೋಸ್ಕರ ಜಾಗೃತರಾಗಿರ್ತಾರೆ. ಅದನ್ನು ಅವನು ಸುಖವಾಗಿ ಅನುಭವಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಹೀಗೆ ತಾಯಿಯಾಗಿ ತನ್ನ ಮಕ್ಕಳನ್ನ ಎಷ್ಟೇ ತಪ್ಪು ಅಂತ ಅವಳನ್ನ ಅವರನ್ನ ದ್ವೇಷಿಸಿದ್ರು ಅವ್ರ ಒಂದು ಪ್ರೀತಿ ಇದ್ದೇ ಇತ್ತು. ಆದ್ರೆ ಆ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ ಬೇಕಾದಂತಹ ಸೌಖ್ಯ ಸೌಭಾಗ್ಯ ಅವಳಲ್ಲಿ ಇರ್ಲಿಲ್ಲ. ಅದಕ್ಕೆ ಕಾರಣ ದಶಮಿಯ ಸಂಪರ್ಕವುಳ್ಳ ಏಕಾದಶಿಯ ಸಮುಪೋಷಿತ, ಬರೀ ಉಪವಾಸ ಅಲ್ಲ, ಬೇಕಾದಷ್ಟು ಅವತ್ತು ವ್ರತ ಅನ್ನುವ ರೀತಿಯಲ್ಲಿ ಪಾರಣೆಯ ದಿವಸ ಅನೇಕ ಜನರಿಗೆ ಒಳ್ಳೆಯ ಸತ್ಕಾರವನ್ನು ಮಾಡಿದ್ದಾಳೆ, ಪೂಜೆಯನ್ನು ನಡೆಸಿದ್ದಾಳೆ, ಧರ್ಮಾಚರಣೆಗಳನ್ನು ಮಾಡಿದ್ದಾಳೆ. ಹಾಗೆ ಮಾಡಿ ಅದರ ಫಲ. ಅದರಿಂದಾಗಿ ತಸ್ಮಾತ್ತಾಂ ಪರಿವರ್ಜಯೇತ್, ಎಲ್ಲ ರೀತಿಯಿಂದಲೂ ಕೂಡ ಅದನ್ನ ದೂರ ಇಡಬೇಕು. ಆ ದಿನವನ್ನು ಬಿಟ್ಟು ಬಿಟ್ರೆ ಒಳ್ಳೇದು. ಆ ಏಕಾದಶಿಯನ್ನು ಆಚರಣೆ ಮಾಡುವುದನ್ನ ಬಿಟ್ಟು ಬಿಟ್ರೆ ತುಂಬಾ ಉತ್ತಮ. ಕೊನೆಗೆ ನಮ್ಮೆಲ್ಲರ ಪ್ರಶ್ನೆಗೊಂದು ಉತ್ತರ, ಸರಿಯಾಗಿ ನಾವು ಹೇಗೆ ಆಚರಣೆ ಮಾಡ್ಬೇಕು ಬಂತು. ಆದ್ರೆ ಅದ ಶಾಸ್ತ್ರೀಯವಾಗಿ ಸುಮ್ನೆ ಯಾರಿಗೂ ಬೇಜಾರಾಗಬಾರ್ದು ಅಥವಾ ಯಾರನ್ನು ಪ್ಲೀಸ್ ಮಾಡಬೇಕು ಅನ್ನೋ ಏನು ಯೋಚನೆ ಇಲ್ಲದೆ ಅವರು ನೇರವಾಗಿ ಒಂದು ವಿಷಯ ಹೇಳಿಬಿಡ್ತಾರೆ. ಏನು ಅಂದ್ರೆ, ಬಹ್ವಾಗಮ ವಿರೋಧೇತು ಬ್ರಾಹ್ಮಣೇಶು ವಿವಾದಿಷು ಉಪೋಷ್ಯ ದ್ವಾದಶಿ ಪುಣ್ಯ ತ್ರಯೋದಶ್ಯಾಂತು ಪಾರಣಂ. ಬಹ್ವಾಗಮ ವಿರೋಧೇತು, ಆಗಮ ವಿರೋಧ ಅಂತಂದ್ರೆ ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಲೆಕ್ಕಾಚಾರ ತಪ್ಪಿ ಬಂದ ಸಂದರ್ಭ ಬಂದಾಗ ಏಕಾದಶಿ ಯಾವತ್ತು ಅಂತ ಗೊತ್ತಾಗುವುದು ಕಷ್ಟ ಆಗತ್ತೆ. ಆಮೇಲೆ ಜ್ಞಾನಿಗಳಾದವರನ್ನ ಕೇಳೋಣ ಅಂದ್ರೆ ನಮ್ಗೆ ಸಿಕ್ಕಿದ ಎರಡು ಮೂರು ಜನಕ್ಕೆ ಎರಡು ಮೂರು ಅಭಿಪ್ರಾಯ ಬಂದ್ಬಿಟ್ಟಿದೆ. ಒಬ್ರು ಒಂದು ರೀತಿ ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ರೀತಿ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕು? ಬ್ರಾಹ್ಮಣೇಶು ವಿವಾದಿಷು, ಎಲ್ರು ಒಳ್ಳೆಯವರೇ, ಕೆಟ್ಟವ್ರು ಯಾರಿಲ್ಲ ಅಲ್ಲಿ. ಆದ್ರೆ ನಮ್ಗೆ ಡೌಟ್ ಅನ್ನ ಪರಿಹಾರ ಮಾಡಿಕೊಳ್ಳಿ ಕಷ್ಟ ಆಗ್ತಿದೆ. ನಾವು ಹೇಗೆ ನಮ್ಮನ್ನ ಇದರಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಗೊತ್ತಾಗುದಿಲ್ಲ. ಅಂತ ಸ್ಥಿತಿಯಲ್ಲಿ ಉಪೋಷ್ಯ ದ್ವಾದಶಿ ಪುಣ್ಯ ತ್ರಯೋದಶ್ಯ ಅಂತೂ ಪಾರಣಂ. ಅಂದ್ರೆ ಆಗಮಗಳಲ್ಲಿ ವಿರೋಧ ಇದ್ರೆ ಮಾತ್ರ, ಕೆಲವೊಂದ್ಸರ್ತಿ ಅದು ಆಗಮವೇ ಆಗಿಲ್ಲ ಅಂತಂದಾಗ ನಮಗದು ವಿರೋಧ ಅಂತ ಲೆಕ್ಕನೇ ಬರುವುದಿಲ್ಲ. ಸ್ಪಷ್ಟವಾಗಿ ನಮಗೆ ಪ್ರಾಕೃತಿಕವಾಗಿ ಕೆಲವನ್ನ ಗುರುತಿಸ್ಲಿಕ್ಕಾಗತ್ತೆ. ಚಂದ್ರೋದಯವನ್ನು ಗಮನಿ ಗಮನಿಸಿ ಚಂದ್ರಾಸ್ತ ಆಗುವಷ್ಟು ಕಾಲದವರೆಗೆ ಹೇಗೆ ಆ ತಿಥಿ ನಡ್ಕೊಳ್ಳುತ್ತೆ ಅನ್ನೋದನ್ನ ಸ್ವಲ್ಪ ಗಮನಿಸ್ಲಿಕ್ಕಾಗುತ್ತೆ. ಆದ್ರಿಂದಾಗಿ ಅಮಾವಾಸ್ಯೆ ಅಂತ ಸೂ ಚಂದ್ರ ಸ್ವಲ್ಪ ಇನ್ನೂ ಬಾಕಿ ಇದ್ದಾನೆ ಅನ್ನುವ ಕಾಲಕ್ಕೆ ನಮೂದಿಸಿದ್ದಾರೆ ಅಂದ್ರೆ ಅದರಲ್ಲಿ ಲೆಕ್ಕಾಚಾರ ತಪ್ಪಿದೆ ಅಂತ ಗೊತ್ತಾಗುತ್ತೆ. ಆದ್ರಿಂದ ನಮಗೆ ಯಾವ ತಿಥಿ, ಯಾವ ನಕ್ಷತ್ರ, ಯಾವ ವಾರ ಆಕಾಶದ ದೃಷ್ಟಿಯಿಂದಲೂ ಅದು ಪರಿಚಯಕ್ಕೆ ತಂದುಕೊಳ್ಳಬಹುದಾದದ್ದು. ಅದರಷ್ಟು ಗಮನಿಸುವ ತಾಳ್ಮೆ, ಪೇಷನ್ಸ್ ಇಲ್ಲ ಅಂತಾದಾಗ ಸದ್ಯಕ್ಕೆ ದೃಕ್ ಚಿಂತನೆಯನ್ನ ಅನುಸರಿಸಿದಂತಹ ಪಂಚಾಂಗವನ್ನು ನಾವು ನೋಡಿದ್ರೆ ಅದಕ್ಕೆ ಸರಿಯಾಗಿರುವಂತಹ ಲೆಕ್ಕಾಚಾರಗಳ ಮೂಲಕ ಉಪಾಸನೆ ಮಾಡುವುದು ಹೆಚ್ಚು ಉತ್ತಮ. ಅದರಲ್ಲೂ ಕೆಲವೊಂದ್ಸರ್ತಿ ಡೌಟ್ಗಳು ಬಂತು ಅಂತಂದ ಇದು ಇವತ್ತಿನ ಸಮಸ್ಯೆ ಅಲ್ಲ ನೋಡಿ, ಇದನ್ನ ಪುರಾಣಕಾರರು ಹೇಳ್ತಾ ಇರುವುದು ಸುಮಾರು ಐದು ಸಾವಿರ ವರ್ಷದ ಹಿಂದೆ. ಈ ವ್ಯತ್ಯಾಸ ಅಂತ ಅನ್ನುವುದು ಇವತ್ತು ನಿನ್ನೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಥವಾ ಇಂತಹ ವಿಷಯದಲ್ಲಿ ಒಂದು ಏಕರೂಪವಾದ ಸಂಹಿತೆ ಇಲ್ಲ ಅಂತ ನಾವು ಮಾತಾಡ್ಕೊಳ್ಳುವುದು ಅದು ಈಗದ ಮಾತ್ರ ಸಮಸ್ಯೆ ಅಲ್ಲ. ಈ ಸಮಸ್ಯೆ ಋಷಿಗಳ ಕಾಲದಿಂದಲೂ ಇದೆ. ಈ ಚರ್ಚೆ ಇತ್ಯಾದಿಗಳು ಇದ್ದಾಗ ಮಾತ್ರ ಜ್ಞಾನ ಅನ್ನೋದು ಶುದ್ಧವಾಗಿ ಬರ್ಲಿಕ್ಕೆ ಸಾಧ್ಯ. ಆದ್ರೆ ಅದು ವೈಯಕ್ತಿಕ ನೆಲೆಯಲ್ಲಿ ಇರ್ತಿರ್ಲಿಲ್ಲ. ಯಾರಿಗೂ ತಮ್ಮದು ಸರಿ ಅಲ್ಲ ಅಂತ ಏನಾದ್ರೂ ಸ್ಪಷ್ಟ ಆದಾಗ ಅವ್ರು ಅದರ ಮೇಲೆ ಹಠ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಲೆಕ್ಕ ಮುಖ್ಯ ಆಗ್ತಿತ್ತು ಹೊರತು ತಾವು ಆಚರಿಸಿಕೊಂಡು ಬಂದ ಪರಂಪರೆಯನ್ನ ಬಲ ಅಂತ ಭಾವಿಸ್ತಿರ್ಲಿಲ್ಲ. ಇವತ್ತು ನಮ್ಗೆ ಇರುವ ಸಮಸ್ಯೆ ಇದನ್ನು ತಿಳಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಏನೇ ಮಾಡಿ ಸುಮಾರೊಂದು ಎಪ್ಪತ್ತು ವರ್ಷಕ್ಕೊಮ್ಮೆ ಮತ್ತೆ ಅದರ ಲೆಕ್ಕಾಚಾರಗಳು ಬದಲಾಗುತ್ತೆ ಅಂತ ಅನ್ನೋದನ್ನ ಆರ್ಯಭಟ ನಮ್ಮ ಎರಡು ಎರಡೂವರೆ ಸಾವಿರ ವರ್ಷದ ಹಿಂದೆನೆ ಅದರ ಸಂಸ್ಕಾರದ ಬೀಜ ಸಂಸ್ಕಾರದ ಕುರಿತಾದ ಮಾತುಗಳನ್ನ ಹೇಳ್ತಾರೆ. ಅಂದ್ರೆ ಗಣಿತದಲ್ಲಿ ಸ್ವಲ್ಪ ಸೂತ್ರವನ್ನ ಇಷ್ಟು ಸೇರಿಸಿ ಮುಂದುವರಿಸಬೇಕು, ಇಲ್ಲ ಅಂದ್ರೆ ಮತ್ತೆ ತಿಥಿಗಳೇ ವ್ಯತ್ಯಾಸವಾಗುವಂತಹ ಸ್ಥಿತಿಗಳು ಬರ್ತಾವೆ. ಅದಕ್ಕೆ ಸಂಸ್ಕಾರವನ್ನ ಆಚಾರ್ಯರ ಕಾಲದಲ್ಲಿ ಸಂಸ್ಕೃತವಾದ ರೀತಿಯ ಲೆಕ್ಕವನ್ನ ತಿಥಿ ನಿರ್ಣಯದ ಮೂಲಕ ಕೊಟ್ಟರು ಅದು ಆ ಕಾಲಕ್ಕೆ ಹೊಂದಿದ ಸಂಗತಿ. ಮತ್ತೆ ಇಲ್ಲಿಯ ತನಕ ಬರುವಾಗ ಬದಲಾವಣೆ ಆಗಿರುತ್ತೆ. ಯಾಕಂದ್ರೆ ಆಕಾಶಕಾಯದ ಗತಿ ಅದು ಸ್ಥಿರವಾಗಿದೆ ಅಂತ ಅನ್ನೋದಾದ್ರೂ ಕೂಡ ಅದರ ಚಲನೆಯಲ್ಲಿರುವಂತಹ ಸಣ್ಣ ಬದಲಾವಣೆಯಿಂದ ಆ ಗುರುತು ಗುರುತಿಗೆ ಸಿಗುವಂತಹ ತಿಥಿ ನಕ್ಷತ್ರಗಳ ಕಾಲವೂ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಆಗುವುದಿರುತ್ತೆ. ಆದ್ರಿಂದಾಗಿ ನಾವೆಷ್ಟೇ ಲೆಕ್ಕಾಚಾರ ಅಂತ ಮಾತಾಡಿದ್ರು ಗಡಿಯಾರವೂ ಕೂಡ ನಿಂತು ಹೋಗುತ್ತೆ ಕೆಲವೊಂದು ಸರ್ತಿ. ಸೂರ್ಯಚಂದ್ರರು ಮಾತ್ರ ತಪ್ಪಿಸುತ್ತಿಲ್ಲ, ಯಾವತ್ತೂ ಅವರು ತಪ್ಸಲ್ಲ. ಆದರೆ ಆ ಕಾಂತಶಕ್ತಿಯ ವ್ಯವಸ್ಥೆಯಲ್ಲಿ ಅವರೂ ಕೂಡ ಭೀಷಾಸ್ಮಾದ್ ವಾತಃ ಪವತೆ ಭೀಷೋದೇತಿ ಸೂರ್ಯ ಅಂತ ಇರುವುದರಿಂದ ಅಲ್ಲಿಯೂ ಸಣ್ಣ ಪುಟ್ಟ ಅಂತರ ವ್ಯವಸ್ಥಿತವಾದ ಲೆಕ್ಕಾಚಾರಕ್ಕೆ ಹೊಂದದ ರೀತಿಯಲ್ಲಿ ದೀರ್ಘವಾದ ಕಾಲದ ನಂತರ ವ್ಯತ್ಯಾಸ ಬರುವುದು ನಾವು ನೋಡುತ್ತೇವೆ. ಹಾಗಾಗಿ ಭಗವಂತನ ಎಚ್ಚರವನ್ನ ಹೊಂದಿ ಉಪಾಸನೆ ಮಾಡಬೇಕು.